ಹಾಯ್, ನಮಸ್ಕಾರ, welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಈ ಥರದ ಒಂದು ಬೇಬಿ ಫ್ರಾಕ್ ಇದೆ ನನ್ನ ಮಗಳದ್ದು, ಕಾಣ್ತಿದೆಯಲ್ಲ. ಇದು ತುಂಬ ಸಲ ವೇರ್ ಮಾಡಿ ಆಗಿದೆ, ಹಾಗಾಗಿ ಇವತ್ತು ಇದನ್ನು ರೀಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಈಗ ನಾನು ಈ ಒಂದು ಫ್ರಾಕನ್ನು ಕಟ್ ಮಾಡ್ಕೊಳ್ತೀನಿ. ಬಾಟಮ್ ಪಾರ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಅಪ್ಪರ್ ಪಾರ್ಟಲ್ಲಿ ಜಿಪ್ ಇದೆ, ಸೊ ಅದನ್ನು ಯೂಸ್ ಮಾಡ್ತಿಲ್ಲ, ಮತ್ತೇನಾದರೂ ಬೇರೆ ಪ್ರಾಜೆಕ್ಟ್ಗೆ ಯೂಸ್ ಮಾಡೋಣ ಅಂಥೇಳಿ. ಸೊ ಬಾಟಮ್ ಪಾರ್ಟನ್ನು ನೋಡಿ ಈ ಥರ ಕಟ್ ಮಾಡಿಕೊಂಡ್ರೆ ನನಗೆ ನೀಟಾಗಿ ಒಂದು ರೆಕ್ಟ್ಯಾಂಗಲ್ ಪೀಸು ಸಿಗತ್ತೆ. ಎರಡು ಲೇಯರಲ್ಲಿ ಇದೆ. ಹಾಗೆ ಸ್ವಲ್ಪ ಅನ್ಈವನ್ ಪಾರ್ಟ್ ಏನಿತ್ತು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ನೀಟಾಗಿರುವಂಥ ಬಟ್ಟೆಯನ್ನು ಮೊದಲನೇದಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಬಂದಿದೆ. ಎಷ್ಟು ಕಲರ್ಫುಲ್ ಆಗಿದೆ ಈ ಡ್ರೆಸ್ಸು ನಿಜಕ್ಕೂ. ನನಗಂತೂ ನನ್ನ ಮಗಳಿಗೆ ಹಾಕಿದಾಗೆಲ್ಲ ಫುಲ್ ಖುಷಿ ಅನಿಸ್ತಿತ್ತು. ಇದನ್ನು ಬೇರೆಯವ್ರಿಗೆ ಕೊಡೋಕ್ಕೂ ಸಾಧ್ಯ ಇರಲಿಲ್ಲ, ಆ ಸ್ಥಿತಿಲಿದೆ ಇದು. ಹಾಗಾಗಿ ಕೆಲವೊಂದು ಮತ್ತು ಇನ್ನೇನು ಡೊನೇಟ್ ಮಾಡೋದು ಅಂತ ಅನ್ಸುತ್ತಲ್ಲ, ಸೊ ಅಟ್ಲೀಸ್ಟ್ ರೀಯೂಸ್ ಮಾಡುವಂಥ ವೀಡಿಯೋ ಆದರೂ ಮಾಡೋಣ ಅಂತ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನಾನು ಎಲ್ಲವನ್ನು ನೀಟಾಗಿ ಅಯನ್ ಮಾಡಿಕೊಂಡೆ. ಅಯನ್ ಮಾಡಿದಾದಮೇಲೆ ನಾನು ಒಂದು ಸ್ಟ್ರ್ಯಾಪ್ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಎರಡು ಇಂಚ್ ಅಗಲದ ಪಟ್ಟಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಮೊದಲನೇದಾಗಿ ರೆಡಿ ಮಾಡಿಕೊಂಡೆ. ಹಾಗೆ ಈ ಮೇನ್ ಬಟ್ಟೆ ಏನಿತ್ತು ಇದು ಎರಡು ಲೇಯರಲ್ಲಿ ಇತ್ತಲ್ವ, ನೀವು ನೋಡಿದ್ರಿ. ಅದನ್ನು ಇವಾಗ ಉಲ್ಟಾ ಇಟ್ಕೊಂಡು ಒಂದು ಸ್ವಲ್ಪ ಜಾಗ ಬಿಟ್ಕೊಳ್ಬೇಕು. ಆದಷ್ಟು ಜಾಗವನ್ನು ಬಿಟ್ಟು ಉಳಿದಿರುವಂಥ ಜಾಗಕ್ಕೆ ಈ ರೀತಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ ಮುಂಚೆನೇ ಹೇಳ್ದಂಗೆ ಯಾವುದೇ ಸ್ಪಾಂಜು ಜಿಪ್ಪು ಏನೂ ಅವಶ್ಯಕತೆಯೇ ಇಲ್ಲ, ಜಸ್ಟ್ ಬಟ್ಟೆ ಮಾತ್ರ ಸಾಕು. ನೋಡಿ ಇಲ್ಲಿ ನಾನು ಜಾಗ ಓಪನ್ ಬಿಟ್ಟಿದ್ನಲ್ಲ, ಅಲ್ಲಿಂದ ಇವಾಗ ಈ ಒಂದು ಬಟ್ಟೆಯನ್ನು ನೀಟಾಗಿ ಸೀದಾ ಮಾಡ್ಕೊಳ್ತೀನಿ. ಹಾಗೆ ಎಲ್ಲ ಕಾರ್ನರ್ಸನ್ನು ನೀಟಾಗಿ ಸೆಟ್ ಮಾಡ್ಕೊಂಡಿದ್ದ ನಂತರ ಮತ್ತೆ ಮೇಲಿನಿಂದ ನಾಲ್ಕು ಸೈಡು ನಾನು ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಪ್ರೆಸ್ ಸ್ಟಿಚ್ಚನ್ನು ಹಾಕಬೇಕಾದ್ರೇ ಆ ಓಪನ್ ಸೈಡ್ ಏನಿತ್ತು ಅದು ಕೂಡ ಕ್ಲೋಸ್ ಆಗಬೇಕು. ಆ ರೀತಿಯಾಗಿ ಒಂದು ಕಾಲು ಇಂಚು ಒಳಗೆ ತಳ್ತಾ ಈ ರೀತಿಯಾಗಿ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಜಸ್ಟ್ ಸಿಂಪಲ್ಲಾಗಿ ನೀವು ಬಿಗಿನರ್ಸ್ ಆದರೂ ಕೂಡ ಮಾಡ್ಕೊಳ್ಬಹುದು. ಇದೇ ಪ್ರೊಸೀಜರಲ್ಲಿ ಬೇಕಿದ್ರೆ ಅಡಿಗಡೆಗೆ ಒಳಗಡೆ ಅಂದರೆ ಈ ಒಂದು ಬಟ್ಟೆ ಒಳಗಡೆ ಕ್ಯಾನ್ವಾಸ್ ಹಾಕಿ ಅಥವಾ ಸ್ಪಾಂಜ್ ಶೀಟ್ ಹಾಕಿ ಏನಾದರೂ ಹಾಕಿ ಕೂಡ ಮಾಡ್ಕೊಳ್ಬಹುದು. ಆವಾಗ ಇದು ಇನ್ನಷ್ಟು ಸ್ಟಿಫಾಗಿ ನೀಟಾಗಿ ಬರುತ್ತೆ. ಬಟ್ ನಾನಿದು ಯಾವುದೇ ಸ್ಪಾಂಜು ಅಥವಾ ರೈಸ್ bag ಅಥವಾ ಕ್ಯಾನ್ವಾಸ್ ಏನನ್ನು ಬಳಸದೆ ಮಾಡಬೇಕಿತ್ತಲ್ವ, ಹಾಗಾಗಿ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕೂಡ ನಾವು ಪೌಚ್ಗಳನ್ನು ಮಾಡ್ಕೊಳ್ಬಹುದು ಅಂಥೇಳಿ. ಈಗ ನೋಡಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಈಗ ನಾನು ಏನು ಮಾಡ್ತೀನಿ, ಮೇಲಿನಿಂದ ಸ್ವಲ್ಪ ಕಡಿಮೆ ಬಟ್ಟೆ, ಹಾಗೆ ಅಡಿ ಕೆಳಗಡೆಯಿಂದ ಸ್ವಲ್ಪ ಜಾಸ್ತಿ ಬಟ್ಟೆ, ಈ ರೀತಿಯಾಗಿ ಅಂದರೆ ಒಂದು ಪೌಚಲ್ಲಿ ಹೇಗಿರುತ್ತೆ ನೋಡಿ ಆ ರೀತಿ ಇಟ್ಕೊಂಡು ಮುಂಚೆ ನೋಡಿಕೊಂಡೆ. ಆಮೇಲೆ ಈ ಒಂದು ಸ್ಟ್ರ್ಯಾಪ್ ಏನು ರೆಡಿ ಮಾಡಿದ್ದೆ ನೋಡಿ, ಇದರ ಉಪಯೋಗ ಈಗ ಮಾಡ್ತಾ ಇದ್ದೀನಿ. ಇದನ್ನು ಯಾಕೆ ಮಾಡಿದೆ ಅಂತಂದರೆ ಇದಕ್ಕೆ ಯಾವುದೇ ವೆಲ್ಕ್ರೋ ಅಥವಾ ಮ್ಯಾಗ್ನೆಟಿಕ್ ಬಟನ್ಸ್ ಕೂಡ ಬೇಡ, ಜಸ್ಟ್ ಬಟ್ಟೆಯಲ್ಲೇ ಮಾಡೋಣ ಅಂಥೇಳಿ ಈ ಒಂದು ಸ್ಟ್ರ್ಯಾಪನ್ನು ನಾನು ಈ ರೀತಿಯಾಗಿ ಮೊದಲನೇದಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತೀನಿ. ಒಟ್ಟಿಗೆನೇ ಸ್ಟಿಚ್ ಮಾಡಬಹುದಿತ್ತು, ಬಟ್ ನಾನು ಈಸಿ ಆಗಲಿ ಅಂಥೇಳಿ ಏನು ಮಾಡ್ತೀನಿ, ಈ ಸ್ಟ್ರ್ಯಾಪನ್ನು ಮೊದಲನೇದಾಗಿ ಎರಡೂ ಸೈಡು ಈ ರೀತಿ ಒಂದು ಚೂರು ಒಂದು ಕಾಲು ಇಂಚ್ ಆಗುವಷ್ಟು ಒಳಗಡೆ ತಳ್ತಾ ಈ ರೀತಿಯಾಗಿ ಫಸ್ಟಿಗೆ ನಾನು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಡೆಗೂ ಇದೇ ಪ್ರೊಸೀಜರಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದ ನಂತರ ಏನು ಮಾಡಬೇಕು, ಮುಂಚೆ ತೋರಿಸಿದ್ನಲ್ಲ ಆ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡಿದ್ದ ನಂತರ ಎರಡೂ ಸೈಡು ಮತ್ತೆ ನಾವು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈಗ ಸ್ಟ್ರ್ಯಾಪು ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಅದನ್ನು ನೋಡಿ ಇದರೊಳಗೆ ಹಿಂಗೆ ಹಾಕೋ ಹಂಗೆ ಆಗುತ್ತೆ ಅದು, ಅದಕ್ಕೋಸ್ಕರ ನಾನು ಈ ಥರ ಮಾಡಿರೋದು. ನೋಡಿ ಈ ಥರ ಟೈಟಾಗಿ ನೀಟಾಗಿ ಬರುತ್ತೆ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಎರಡೂ ಸೈಡ್ಸನ್ನು ಓಪನ್ ಇಟ್ಟಿದ್ದೀವಲ್ಲ, ಅಲ್ಲಿ ನಾವೀಗ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಈಗ ನಾನು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು ಈ ಬಟ್ಟೆಯನ್ನು ಫಿನಿಶಿಂಗ್ ಮಾಡಿರೋದ್ರಿಂದ ಇದಕ್ಕೆ ಮತ್ತೆ ಯಾವುದೇ ಪೈಪಿಂಗು ಅದು ಯಾವುದರ ಅವಶ್ಯಕತೆಯೂ ಇಲ್ಲ. ಜಸ್ಟ್ ಮೇಲಿನಿಂದ ಗಟ್ಟಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು. ಹಾಗೆ ಎಡ್ಜಸ್ಸನ್ನು ಸ್ವಲ್ಪ ಎರಡು ಮೂರು ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು ಗಟ್ಟಿಯಾಗಿ, ಯಾಕಂದರೆ ಅಲ್ಲೇ ಹರಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ನೋಡಿ ನಮ್ಮ ಈ ಒಂದು ಬ್ಯೂಟಿಫುಲ್ ಆದಂಥ ಪೌಚು ರೆಡಿನೇ ಆಗೋಯ್ತು. ಇದರಲ್ಲಿ ನೀವು ನಿಮ್ಗೆ ಯಾವುದೆಲ್ಲ ಐಟಮ್ಸ್ ಬೇಕೋ ಅದನ್ನೆಲ್ಲ ಇಟ್ಕೊಂಡು ಆರ್ಗನೈಸ್ ಮಾಡ್ಬೋದು. ಚಿಕ್ಕ ಪುಟ್ಟ ಬುಕ್ಸು, ಭಜನೆ ಪುಸ್ತಕ ಇರ್ಬೋದು, ಅಥವಾ ಏನಾದರೂ ಸ್ಯಾನಿಟರಿ ಪ್ಯಾಡ್ಸು, ಈ ಥರದ್ದೆಲ್ಲ ಇದರಲ್ಲಿ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬಾ ಯೂಸ್ಫುಲ್ಲಾಗಿ ಕೂಡ ಇರುತ್ತೆ. ನೋಡಿ ಈ ಥರ ಓಪನ್ ಮಾಡೋದು. ಹಾಗೆ ಮೆಡಿಸಿನ್ಸ್ ಕೂಡ ಇಟ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು. ಈ ಥರ ಪೌಚ್ಗಳನ್ನು ಮಾಡಿಕೊಂಡ್ರೆ ತುಂಬ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಳ್ಬಹುದು.
ಸೊ ಫೈನಲಿ ಈ ತರದ ಒಂದು ಪೌಚ್ ಅನ್ನ ಮಾಡಿದೀನಿ ನೋಡಿ. ಸಿಂಪಲ್ ಆಗಿ ಮಾಡಿದೆ, ನೀವೇ ನೋಡಿದ್ರಲ್ವಾ. ಯಾವುದೇ ಸ್ಪಾಂಜು, ಜಿಪ್ಪು ಯಾವ್ದ್ರ ಅವಶ್ಯಕತೆನೂ ಇಲ್ಲ, ಜಸ್ಟ್ ಬಟ್ಟೆಯಿಂದಾನೇ ಮಾಡಬಹುದು. ಹಾಗೆ ಇದಕ್ಕೆ ನೋಡಿ ಯಾವುದೇ ಮ್ಯಾಗ್ನೆಟಿಕ್ ಬಟನ್ ಅಥವಾ ವೆಲ್ಕ್ರೋ ಏನು ಕೊಟ್ಟಿಲ್ಲ, ಜಸ್ಟ್ ಈ ತರ ಒಂದು ಸ್ಟ್ರಾಪ್ ಮಾಡಿ ಅಟ್ಯಾಚ್ ಮಾಡಿದೀನಿ. ಸೊ that ಇದರಲ್ಲಿ ಇದ್ರೊಳಗೆ ಹಾಕಿದ್ರೆ ಆಯ್ತು. ಮತ್ತೆ ಇದು ಒಂದು ಒಳ್ಳೆ ಸ್ಪೇಷಿಯಸ್ ಆಗಿರುವಂತ ಪೌಚ್ ಆಗಿ ರೆಡಿ ಆಗಿದೆ. ಆ, ಬೇಕಿದ್ರೆ ಸ್ಯಾನಿಟರಿ ಪ್ಯಾಡ್ಸ್ ಇದ್ರೆ ಹಾಕೊಳ್ಬೋದು, ಅಥವಾ ಈ ತರ ಚಿಕ್ಕ ಸೈಜ್ ಬುಕ್ಲೆಟ್ಸು, ಭಜನೆ ಪುಸ್ತಕ ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಆರಾಮಾಗಿ ಇದ್ರಲ್ಲಿ ಹಾಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜಸ್ಟ್ ಬಟ್ಟೆಯಿಂದ ಮಾತ್ರ ಮಾಡುವಂಥದ್ದು ಇದೆಲ್ಲ, ಇದಕ್ಕೆ ಯಾವುದೇ ಖರ್ಚಿಲ್ಲ, ಒಂದ್ ರೂಪಾಯಿ ಕೂಡ ಖರ್ಚಿಲ್ಲ. ಸೊ ನೋಡಿದ್ರಲ್ವಾ, ಹೇಗನ್ನಿಸ್ತು ಇವತ್ತಿನ ಒಂದು ವಿಡಿಯೋ? ಹೊಸ ಐಡಿಯಾ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಯಿತು ಅನ್ನೋದನ್ನು ನನಗೆ ತಿಳಿಸೋದಕ್ಕೆ ನೀವು ಒಂದು ಲೈಕ್ ಕೊಟ್ಟರೆ ಸಾಕು. ಹಾಗೆ ತುಂಬ ಇಷ್ಟ ಆದರೆ ಕಾಮೆಂಟ್ ಮಾಡಿ ಕೂಡ ತಿಳಿಸಿ. ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.